ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮ ಎಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನೆಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಈ ದಿನದ ವಿಶೇಷತೆ ಮಂಗಳವಾರ ಏನು ಪಂಚಾಂಗದಲ್ಲಿ ಏನಿದೆ, ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿದೆ. ಕೊನೆಯ ವಿಚಾರವಾಗಿ ನಿಮಗೆ ಖಂಡಿತ ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಒಂದು ಉಂಗುರವನ್ನು ನಾನು ತೋರಿಸ್ತೇನೆ. ಆ ಉಂಗುರ ಭಾಳ ವಿಶೇಷವಾಗಿ ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ತಕ್ಕಂಥ ಈ ಉಂಗುರ ಖಂಡಿತವಾಗಿ ಭಾಳ ವಿಶೇಷವಾಗಿ ನಿಮ್ಮ ಹಣಕಾಸಿನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ. ನೋಡೋಣ ಆ ಉಂಗುರ ಆದರೂ ಯಾವುದು, ಯಾವ ಬೆರಳಿಗೆ ಹಾಕ್ಕೋಬೇಕಾಗುತ್ತೆ, ಅದರ ಸ್ಥಾನಮಾನಗಳೇನು ಅಂತಕ್ಕಂಥ ತಿಳಿಸ್ಕೊಳ್ಳೋಣ. ಕೊನೆಯವರೆಗೂ ವಿಡಿಯೋ ನೋಡಿ, ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡೋಣ. ಮಂಗಳವಾರ ಪ್ರಥಮ ತಿಥಿ ಇರ್ತಕ್ಕಂಥದ್ದು. ಹಾಗೆ ಶುಕ್ಲಪಕ್ಷ, ಸಿದ್ಧಿಯೋಗ, ನಾಗವಾಗಿ ಕಿಂಸ್ತುಗ್ನ ಕರ್ಣ, ಚಂದ್ರ ಪೂರ್ವ ಪಾಲ್ಗುಡಿ ನಕ್ಷತ್ರ, ಶುಕ್ರ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಈ ದಿನದ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ 3:25 4:58 ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 9:16 10:48. ಗುಳಿಕ ಕಾಲ ಮಧ್ಯಾಹ್ನ 12:21 1:53. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದ್ರೆ ಬೆಳಗ್ಗೆ 8:32 9:22 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ವೃತ್ತಿಯೋಗ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 6:50 7:41 ಉತ್ತಮ ಸಮಯವಲ್ಲ. ಚಂದ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ, ಶುಕ್ರನ ಅಂದರೆ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ. ಯಾರಿಗೆ ಅಶುಭಗಳಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಈ ದಿನದ ಫಲಾಫಲ ನೋಡಿ. ಮೇಷರಾಶಿಯವರಿಗೆ ಮೊದಲ ವಿಚಾರವಾಗಿ ಈ ದಿನ ಸ್ವಲ್ಪ ವೈವಾಹಿಕ ಜೀವನ, ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿಸ್ತಾ ಇದೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕೆಲಸದಲ್ಲಿ ಓಕೆ, ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು ಇರುತ್ತೆ. ಸಾಲಗಾರರಿಂದ ಕಿರುಕುಳ, ಹಾಗೆ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ನೀವು ಜೋಳ ಅಥವಾ ರೇಷ್ಮೆ ವಸ್ತ್ರವನ್ನು ಈ ದಿನ ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಓಂ ಶುಂ ಶುಕ್ರಾಯ ನಮಃ ಈ ಮಂತ್ರವನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ.
ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ರಾಶಿಯ ಅಧಿಪತಿ ಪಂಚಮ ಭಾವದಲ್ಲಿ ಸ್ಥಿತ ನೀಚನಾಗಿದ್ದಾನೆ. ಹಾಗೆ ಚತುರ್ಥ ಭಾವದಲ್ಲಿ ಕೂತಿರ್ತಕ್ಕಂಥದ್ದು ಚಂದ್ರನ ಸ್ಥಾನ. ಈ 1, 6 ಅಧಿಪತಿ ಪಂಚಮ ಭಾವದಲ್ಲಿ ಬುದ್ಧಿಯ ವಿಚಾರದಲ್ಲಿ ಜಾಗರೂಕತೆ. ಹಾಗೆ ಕೆಲಸದಲ್ಲಿ ಅಭದ್ರತೆ ಕಾಣ್ತಕ್ಕಂಥ ಸನ್ನಿವೇಶ ವೃಷಭ ರಾಶಿಯವ್ರಿಗಿದೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಇವತ್ತು ಯಾರಿಗೆ ನಿಮ್ಮ ಸ್ನೇಹಿತರು ವರ್ಗದವ್ರಿಗೆ ಖಂಡಿತವಾಗಿ ಹಣದ ವಿಚಾರವಾಗಿ ನೀವು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಕೊಟ್ಟರೋ ಖಂಡಿತ 100% ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾವುದೇ ವಿಚಾರವಾಗಿ ಆ ಒಂದು ತತ್ವದ ಆಧಾರದ ಮೇಲೆ ಹೇಳೋದಾದರೆ ಖಂಡಿತವಾಗಿ ಹಣಕಾಸಿನ ವಿಚಾರ ಎಚ್ಚರಿಕೆ. ಯಾವುದೇ ಹೊಸ ಬಂಡವಾಳ ಬೇಡ. ನಿಮ್ಮ ಬುದ್ಧಿಯನ್ನ ಸ್ಥಿಮಿತದಲ್ಲಿ ಇಟ್ಕೊಳ್ತಕ್ಕಂಥದ್ದು ಈ ದಿನ ಬಹಳ ಮಹತ್ವ. ವೃಷಭ ರಾಶಿಯ ಯಾರಿದ್ದೀರೋ ಸಾಧ್ಯವಾದಷ್ಟು ದುರ್ಗಾರಾಧನೆ, ದುರ್ಗಾ ಮಂತ್ರಗಳನ್ನು ಹೇಳೋದ್ರಿಂದ ಮಾತ್ರ ನಿಮಗೆ ಒಂದು ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇಲ್ಲಾಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಹಮ್ಮಿಂದ ನಿಮ್ಮ ಮನೆಯ ವಿಚಾರದಲ್ಲಿ ಏಳಿಗೆ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಕುಟುಂಬದಲ್ಲಿ ಅಶಾಂತಿ ವಾತಾವರಣ ಇರ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗಿದೆ. ನಿಮ್ಮ ವಾಹನಗಳು ಇದ್ದಕ್ಕಿದ್ದಾಗೆ ಖರ್ಚುಗಳು ಜಾಸ್ತಿ ಆಗ್ತದೆ, ನೋಡ್ಕೊಳ್ಳಿಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಎರ್ರಾಬಿರ್ರಿ ಗಾಡಿ ಓಡಿಸಿದ್ರೆ ಇವತ್ತು ಸ್ವಲ್ಪ ಖರ್ಚುಗಳ ಪ್ರಮಾಣ ಹಾಗೇ ಇರ್ತದೆ. ಕೇರ್ಫುಲ್ ಆಗಿ ಗಾಡಿ ಓಡಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸ್ವಲ್ಪ ಆಕ್ಸಿಡೆಂಟ್ ಕಾಂಬಿನೇಷನ್ ಕೂಡ ತೋರಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಿಥುನ ರಾಶಿಯವರು ಜಾಗರೂಕತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಗಣಪತಿಗೆ ಗರ್ಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ಕ್ರಿಯೇಟಿವ್ ಪರ್ಸನ್ಗಳಿಗೆ, ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಹಾಗೆ ಈ ಮೀಡಿಯಾ ಸ್ಥಾನ ಬರವಣಿಗೆಯಲ್ಲಿರ್ತಕ್ಕಂಥವ್ರಿಗೆ ಕೊಂಚ ಹಿನ್ನಡೆ, ಪ್ರಯತ್ನ ಜಾಸ್ತಿ ಮಾಡಬೇಕಾಗುತ್ತೆ. ಮೂರರ ಭಾವದ ಫಲ ಅಂತ ನೋಡಿದ್ವಿ. ಈ ಮೂರರ ಭಾವದ ಫಲ ಅಂದ್ರೆ ಏನು ಗುರುಗಳೇ? ಮೂರರ ಭಾವದ ಪ್ರಯತ್ನ, ಹಲವಾರು ಪ್ರಯತ್ನದ ಮೇರೆಗೆ ಜಯವನ್ನ ಸಾಧಿಸ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತಾರೆ. ಯಾರೇ ಕಟಕ ರಾಶಿಯವರಾಗಿದೆ, ಈ ಒಂದು ಚಂದ್ರನ ಒಂದು ಸ್ಥಾನಮಾನ ನೋಡಿದ್ರೆ ಹಣಕಾಸಿನ ವಿಚಾರ ಮತ್ತೊಂದು ಬಿಸ್ನೆಸ್ ವಿಚಾರಕ್ಕೆ ಹಲವಾರು ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಇರ್ತದೆ. ಹಾಗಾಗಿ ಸ್ವಲ್ಪ ಹೋರಾಟದ ಮನೋಭಾವ ಇಟ್ಕೊಂಡೇ ಮಾಡಬೇಕಾಗ್ತದೆ ಇವತ್ತು ಕಟಕ ರಾಶಿಯವರು. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಹಣಕಾಸಿನ ವಿಚಾರ ಹಾಗೆ ಕುಟುಂಬದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಬೇಡ. ಸ್ವಲ್ಪ ಮಟ್ಟಿಗೆ ಇವತ್ತು ಬೇರ್ಪಡುವಿಕೆ, ಡಿಟ್ಯಾಚ್ಮೆಂಟ್ ಅಂತ ಕರೆದ್ವಿ, ಇಲ್ಲಿ ಸ್ವಲ್ಪ ಸಮಸ್ಯೆದಾಯಕ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗಾಗಿ ನೀವು ಮಾಡ್ತಕ್ಕಂಥ ಕೆಲಸ ಬಹಳ ವಿಶೇಷವಾಗಿ ದುರ್ಗಾದೇವತೆಗೆ ಕನಗಲ ಹಾರ ಅಥವಾ ಕನಗಳ ಪುಷ್ಪಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರಿಗೆ ನೋಡಿ, ಒಂದು ರೀತಿಯಾಗಿ ನೀಚ ಭಂಗರಾಜ ಯೋಗದ ಕಾಲ. 2 ಮತ್ತು 9ರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ನಿಮ್ಮ ರಾಶಿಯಲ್ಲಿ, ಅಂದರೆ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಒಂಟಿತನ ಕಾಡ್ತಕ್ಕಂಥದ್ದಿರುತ್ತೆ, ಯಾರೊಟ್ಟಿಗೂ ಬರಿದಲೇ ಇರತಕ್ಕಂಥ ಮನಸ್ಥಿತಿ ಆಗುತ್ತೆ. ಸ್ವಲ್ಪ ಮಾನಸಿಕ ತೊಳಲಾಟಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಆಸೆ ನಿಷ್ಕ್ರಿಯ ಆಗ್ತಕ್ಕಂಥದ್ದು ಈ ದಿನ ತೋರಿಸುತ್ತೆ. ಏ ಬಿಡಪ್ಪ, ಏನಿವತ್ತು ಏನೋ ಒಂದು ಯಾವುದೋ ಡ್ರೆಸ್ ಹಾಕ್ಕೊಳ್ತೀವಿ, ಯಾವುದೋ ಒಂದು ಊಟ ತಿಂದ್ರೆ ಆಯಿತು, ಈ ರೀತಿಯಾದಂಥ ಮನೋಭಾವ ಬರುತ್ತೆ. ಹಾಗಾಗಿ ಶುಕ್ರನನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಶುಕ್ರ ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ, ಒಳ್ಳೆ ಸುಗಂಧ ದ್ರವ್ಯವನ್ನು ಹಾಕ್ಕೊಳ್ಳಿ. ಓಂ ಶುಂ ಶುಕ್ರಾಯ ನಮಃ ಸಾಧ್ಯವಾದಷ್ಟು ಮಂತ್ರದ ಮುಖೇನವಾಗಿ ನೀವು ಕನ್ಯಾ ರಾಶಿಯವರು ಈ ಶುಕ್ರನ ಆಕ್ಟಿವೇಟ್ ಮಾಡಿದ್ರೆ ಮಾತ್ರ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಷ್ಟದ ಭಾವ ಜಾಸ್ತಿ ಆಗ್ತದೆ. ಆಸೆ ಆಕಾಂಕ್ಷೆ ಈಡೇರ್ತಕ್ಕಂಥ ಕಾಲ, ಹಾಗೆ ಅಧಿಕವಾಗಿ ಹೇರಳವಾಗಿರ್ತಕ್ಕಂಥ ಖರ್ಚುಗಳು ಬರುತ್ತೆ. ಎಚ್ಚರಿಕೆ. ನೀವು ಕೂಡ ಬಡವರಿಗೆ ಸಕ್ಕರೆಯನ್ನು ದಾನ ಮಾಡಿ, ದುರ್ಗಾ ಮಂತ್ರ ದುರ್ಗಾ ಕವಚವನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಮಟ್ಟಿಗೆ ಶುಭ ಕಾಲ ಇರ್ತಕ್ಕಂಥದ್ದು. ಮದುವೆ ವಿಚಾರದಲ್ಲಿ ನಿಮಗೆ ಜಯವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಆದರೆ ಅತಿಯಾದಂಥ ಒಂದು ಕಾನ್ಫಿಡೆಂಟ್, ಅತಿಯಾದಂಥ ವ್ಯಾಮೋಹ, ಈ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು ಕೇತುವಿನಿಂದ ಕಾಣಿಸ್ತಾ ಇದೆ. ಹಾಗಾಗಿ ಗಣಪತಿ ಪ್ರಾರ್ಥನೆ ವೃಶ್ಚಿಕ ರಾಶಿಯವರ ಅತ್ಯಗತ್ಯ. ಗಣಪತಿಯ ಗರ್ಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ನೋಡಿ, ತಂದೆ ಒಟ್ಟಿಗಿನ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇಲ್ಲದೆ ಇರತಕ್ಕಂಥ ನೋವು ನಿಮಗೆ ಕಾಣಿಸ್ಕೊಳ್ಳುತ್ತೆ. ನಾನು ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ನಪ್ಪ, ಬಟ್ ನನ್ನ ಕೆಲಸಕ್ಕೆ ತಕ್ಕ ಪ್ರತಿಫಲ ಇವತ್ತು ಸಿಗಲಿಲ್ಲ, ಯಾರೂ ಅಂತ ರೆಕಗ್ನೈಸ್ ಮಾಡಲಿಲ್ಲ ಅಂತಕ್ಕಂಥ ಮನೋಭಾವ ಇರುತ್ತೆ. ಕೊನೆಗೆ ಅವರೇ ಅಗ್ರಿಯಾಗಿ ನಿಮ್ಮ ಕೆಲಸ ಪ್ರಶಂಸೆ ಒಟ್ಟಾರೆಯಾಗಿ ಚೆನ್ನಾಗಿದೆ, ನಮಗೆ ಆ ರೀತಿಯಾದಂಥ ಮನೋಭಾವಗಳು ಸಿಗಲಿಲ್ಲ, ಗೊತ್ತಾಗಿಲ್ಲ ಅಂತಕ್ಕಂಥ ಮಾತು ಕೂಡ ಕೇಳ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತಾ ಇದೆ. ಸ್ವಲ್ಪ ಸಹಾಯ ಹಸ್ತದ ಕೊರತೆ ಆಗ್ಬೋದು, ಭಾಗ್ಯದಲ್ಲಿ ಕೊರತೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಬಹಳ ಮುಖ್ಯ. ಸ್ವಲ್ಪ ಇದ್ದಕ್ಕಿದ್ದಾಗೆ ನಿಮಗೆ ಹಣಕಾಸಿನಲ್ಲಿ ಏರುಪೇರಾಗ್ತಕ್ಕಂಥದ್ದು ಅಥವಾ ಸೋಂಬೇರಿತನದಿಂದ ಅವಕಾಶಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ, ಸೋಂಬೇರಿತನ ತುಂಬ ಕಾಣೋದ್ರಿಂದ ಮಕರ ರಾಶಿಯವರು ಚೂರು ಜಾಗರೂಕತೆ. ಖಂಡಿತವಾಗಿ ನೀವು ಸಹಿತ ಆದಷ್ಟು ಕೂಡ ಶುಭ್ರ ಬಟ್ಟೆ, ಒಂದು ಬಿಳಿಯ ವಸ್ತ್ರವನ್ನು ಸದಾ ಬಳಿಯಲ್ಲಿಟ್ಕೊಳ್ಳಿ, ಅಥವಾ ಕ್ರೀಮ್ ಕಲರ್ ಬಟ್ಟೆ ಆದರೂ ಇಟ್ಕೊಳ್ಳಿ. ಇಟ್ಕೊಂಡು ಆಗಿಂದಾಗೆ ನಿಮ್ಮ ಮುಖವನ್ನು ಒರೆಸ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕುಂಭರಾಶಿಯವರಿಗೆ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಾಹನ ಖರೀದಿ ಯೋಗ ಇರತಕ್ಕಂಥದ್ದು ಸಾಧ್ಯತೆ ತುಂಬ ತೋರಿಸ್ತಾ ಇದೆ. ಆದರೂ ಕೂಡ ಸಣ್ಣ ಪುಟ್ಟ ವಿಳಂಬತೆ, ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಏನಾದರೂ ಒಂದು ನ್ಯೂನ್ಯತೆಗಳು ಕಾಡ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ನೀವು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಅಥವಾ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಕೆಂಪು ದಾಸವಾಳವನ್ನು ಕೊಟ್ಟು ಓಂ ರೀಂ ದುಂ ದುರ್ಗೆ ದುರ್ಗತಿನಾಶಿನಿ, ಓಂ ರೀಂ ದುಂ ದುರ್ಗೆ ದುರ್ಗತಿನಾಶಿನಿ ಈ ಮಂತ್ರವನ್ನು 11 ಬಾರಿ ಹೇಳಿ ಆ ತಾಯಿಗೆ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಮೀನರಾಶಿಯವ್ರಿಗೆ ಈ ದಿನ ವಿಶೇಷವಾಗಿ ನೋಡಿ, ಶುಕ್ರ ಸಪ್ತಮ ಭಾವ 6 ಮತ್ತು 7ರ ಭಾವದಲ್ಲಿರ್ತಕ್ಕಂಥ ಶುಕ್ರ ವ್ಯಾಪಾರದಲ್ಲಿ ಮೊದಲ ವಿಚಾರವಾಗಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ಈ ದಿನ ತೋರಿಸ್ತದೆ. ತದನಂತರ ಕೊನೆಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಬರುತ್ತೆ, ಸ್ವಲ್ಪ ಜಾಗರೂಕತೆ ಆ ವಿಚಾರವಾಗಿ. ಮಿಕ್ಕ ವಿಚಾರ ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಮಾಡಿಕೊಳ್ಳೋದು ಬೇಡ. ಸ್ವಲ್ಪ ಸಮಸ್ಯೆ ಕಾಡೋದ್ರಿಂದ ನೀವು ಆದಷ್ಟು ಶಾಂತ ರೀತಿಯಿಂದ ವರ್ತನೆ ಮಾಡ್ತಕ್ಕಂಥದ್ದು ನೀವು ಬಹಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮಗೆ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ನಾವು ನೋಡ್ತಕ್ಕಂಥದ್ದು ಲಕ್ಷ್ಮಿ ಅಂದರೆ ಹಣ ಬೇಕೇ ಬೇಕಲ್ವಾ? ಹಣಕ್ಕೆ ಬಹಳ ಮುಖ್ಯ, ಬಹಳ. ಯಾಕೆಂದರೆ ಎಲ್ಲ ಕೆಲಸಗಳು ಹಣ ಇದ್ದರೆ ಆ ವ್ಯಕ್ತಿಗೆ ಒಂದು ಸನ್ಮಾನ ಮಾರ್ಗ, ಜಗತ್ತಿನಲ್ಲಿ ಒಂದು ಮನ್ನಣೆ ಸಿಗ್ತಕ್ಕಂಥದ್ದಿರುತ್ತೆ. ಡಿಫಾಲ್ಟಾಗಿ ನಮಗೆ ಹಣದ ವಿಚಾರವಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ಸ್ವಸ್ತಿಕ್ ಉಂಗುರ ಸಿಗುತ್ತೆ. ಈ ಸ್ವಸ್ತಿಕ್ ಉಂಗುರವನ್ನು ಬಲಗೈ ಮಧ್ಯದ ಬೆರಳಿಗೆ ಧಾರಣೆಯನ್ನ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ನಿಧಾನಕ್ಕೆ ಅಭಿವೃದ್ಧಿ ಆಗ್ತಾ ಬರ್ತದೆ. ಯಾರ್ಯಾರು ಈ ಫೈನಾನ್ಸ್ ಫೀಲ್ಡಲ್ಲಿ ಇದ್ದೀರೋ ಅಥವಾ ಯಾರ್ಯಾರು ಈ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇರ್ತಕ್ಕಂಥವ್ರು ಇದ್ದೀರೋ, ಯಾರ್ಯಾರು ಮದುವೆ ವಿಚಾರದಲ್ಲಿ ವಿಳಂಬ ಆಗ್ತಿದೆಯೋ, ನಿಜವಾಗ್ಲೂ ಲಕ್ಷ್ಮಿಯ ವಿಚಾರ ಹೇಳ್ತಾ ಇದ್ದೇನೆ. ಯಾಕೆಂದರೆ ಸ್ವಸ್ತಿಕ್ ಶ್ರೀಯ ಅಂಶ ಆಗಿರೋದ್ರಿಂದ ಲಕ್ಷ್ಮಿಯ ಒಂದು ಆಗಮನ ಕನ್ಸಿಸ್ಟೆನ್ಸಿ ಇರುತ್ತೆ. ಅನೇಕ ವಿಚಾರಗಳಲ್ಲಿ ಹಣಗಳ ಆ ಒಂದು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಒಂದು ಸಾಂಕೇತಿಕವಾಗಿ ಹೇಳಬೇಕು ಅಂದರೆ ಖಂಡಿತ ಈ ಒಂದು ಉಂಗುರದ ಸಹಾಯದಿಂದ ನಿಮಗೆ ಶುಭ ಜಾಸ್ತಿ ಆಗ್ತದೆ. ಸಾಧ್ಯವಾದಷ್ಟು ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.